ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, National T V presents Bigg Boss ಅಪ್ಡೇಟ್ಗೆ ಸ್ವಾಗತ. ನಾನು ಪಲ್ಲವಿ ಹಿನ್ರಾಜ್. ಕಳೆದ ಒಂದು ವಾರದಿಂದಲೂ ಕೂಡ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಮನೆಯಾಗಿ ಉಳಿದಿಲ್ಲ ಅಂತ ಕಾಣುತ್ತೆ. ಬಹುಶಃ ಕ್ಯಾಪ್ಟನ್ಸಿ ಸರಿ ಇಲ್ವೋ ಅಥವಾ ಸ್ಪರ್ಧಿಗಳೇ ಬಹಳ ಬದಲಾಗಿದ್ದಾರೋ ಅನ್ನೋ ರೀತಿ ಕಾಣಿಸ್ತಾ ಇದೆ. ಸೊ ನೀವೆಲ್ಲರೂ ಕೂಡ ನೋಡಿರ್ತೀರ ಈ ವಾರ ಏನೆಲ್ಲ ಡೆವಲಪ್ಮೆಂಟ್ಸ್ ಆಯ್ತು, ಏನೆಲ್ಲ ಬದಲಾವಣೆಗಳಾಯ್ತು ಬಿಗ್ ಬಾಸ್ ಮನೆಯಲ್ಲಿ ಅಂತ. ಸೊ ಅಭಿಷೇಕ್ ಈ ವಾರ ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ. ಅವ್ರು ಯಾವ ರೀತಿ ನಿಭಾಯಿಸ್ತಿದ್ದಾರೆ ಅವರಿಗೂ ಕೂಡ ಅರ್ಥ ಆಗಿಲ್ಲ. ಅವರು ಟೈಮ್ ತಗೊಳ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಬಟ್ ಆಲ್ರೆಡಿ ಒನ್ ವೀಕ್ ಅಲ್ಲಿ ಗುರುವಾರ ಇವತ್ತು ಇನ್ನೊಂದು ಒಂದು ದಿನ ಅವರು ಕ್ಯಾಪ್ಟನ್ಸಿನ ಎಂಜಾಯ್ ಮಾಡ್ಕೊಂಡು ಮಾಡ್ಬೋದು. ಇನ್ನಾದ್ರೂ ಇನ್ನಾದ್ರೂ ಬದಲಾಗ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗುತ್ತೆ. Because ಒಬ್ಬ ಕ್ಯಾಪ್ಟನ್ ಆದವನು ಯಾವ ರೀತಿ ಮನೆಯನ್ನ ನಿಭಾಯಿಸಬೇಕು, ಯಾವ ರೀತಿ ಅಲ್ಲಿರುವಂತಹ ಸ್ಪರ್ಧಿಗಳನ್ನ ನೋಡ್ಕೊಳ್ಬೇಕು, ಬಂದಿರುವಂತಹ ಗೆಸ್ಟ್ಗಳನ್ನ ಯಾವ ರೀತಿ ಟ್ರೀಟ್ ಮಾಡಬೇಕು, ಅಭಿಷೇಕ್ ಇದು ಯಾವುದನ್ನು ಕೂಡ ಮಾಡ್ತಾ ಇಲ್ಲ. ಸೊ ಅವರಿಗೂ ಕೂಡ ಮೊದಲನೇ ಸಲ ಕ್ಯಾಪ್ಟನ್ ಆಗಿರೋದು ಇದೆಲ್ಲ ಆಗುತ್ತೆ. ಬಟ್ ಅಷ್ಟರಲ್ಲಿ ಟೈಮ್ ಮುಗ್ದೋಗುತ್ತೆ ಅಂತ ಅನ್ಸುತ್ತೆ. ಅವ್ರು ಬದಲಾಗ್ಲಿಕ್ಕೆ ಇವತ್ತು ಒಂದಿನ ಅವಕಾಶ ಇದೆ. ಯಾಕಂದ್ರೆ ಇವತ್ತು ಅವರು ಬದಲಾದ್ರೆ ಇವತ್ತು ಒಂದಿನ ಆಟನ ಮುಗಿಸ್ಬೋದು, ಹಾಗೆ ನಾಳೆನೂ ಕೂಡ ಆಟನ ಆಡಬಹುದು. ಸೊ ಇದರಿಂದ ಅಭಿಷೇಕ್ ಅವರು ಕ್ಯಾಪ್ಟನ್ ಆಗಿರೋದ್ರಿಂದ ಒಂದಷ್ಟು ಬದಲಾವಣೆಗಳು ತರ್ತಾರೆ ಅಂತ ಆಲ್ಮೋಸ್ಟ್ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಬಟ್ ಅಭಿಷೇಕ್ ಅವರು ಆ ರೀತಿಯಾದಂತಹ ಬದಲಾವಣೆ ಯಾವುದು ಕೂಡ ತಂದಿಲ್ಲ. ಅಷ್ಟೊತ್ತಿಗಾಗಲೇ ಅವ್ರ ಕ್ಯಾಪ್ಟನ್ಸಿನ ಎಂಜಾಯ್ ಮಾಡಬೇಕು ಅನ್ನೋ ಅಷ್ಟೊತ್ತಿಗಾಗಲೇ ಬಿಗ್ ಬಾಸ್ ಮನೆಗೆ ಗೆಸ್ಟ್ ಬರ್ತಾರೆ. ಆ ಗೆಸ್ಟ್ ಬಂದ ಬಂದ ದಿನದಿಂದ ಇಲ್ಲಿವರೆಗೂ ಕೂಡ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಮನೆಯಾಗಿ ಉಳಿದಿಲ್ಲ. ಬೇರೆ ಯಾವುದೋ ರೆಸಾರ್ಟ್ ಅಂತ ಅಂತಾರೆ, ರೆಸಾರ್ಟ್ ತರನ ಇದೆ ಬಿಗ್ ಬಾಸ್ ಮನೆಯಲ್ಲಿ. ರೆಸಾರ್ಟ್ಗೆ ಯಾರು ಬಂದವರು ಇವ್ರು ಇವ್ರ ತರ ಯಾರಾದ್ರೂ ಗಾಂಚಲಿ ಮಾಡಿದ್ರೆ ಹೊಡೆದು ಕಳಿಸ್ತಾ ಇದ್ರು. ಬಟ್ ಇವರು ಆ ರೀತಿ ಆಡ್ತಾ ಇದ್ದಾರೆ. ಯಾರಿಗೂ ಕೂಡ ಇವರು ಬಂದಿರೋದು ಇಷ್ಟ ಆಗ್ತಾ ಇಲ್ಲ ಬಿಗ್ ಬಾಸ್ ನೋಡುವಂತಹ ಆಡಿಯನ್ಸ್ಗೆ. ಸೊ ನೀವು ಗಮನಿಸ್ತಾ ಹೋಗ್ಬೋದು, ಬಂದಂತಹ ದಿನದಿಂದ ಈ ಕ್ಷಣದವರೆಗೂ ಆ ಒಂದಷ್ಟು ಮಂಜು ಅವ್ರಿಗಾಗಿರ್ಬಹುದು, ರಜತ್ ಅವರಿಗಾಗಿರ್ಬಹುದು, ತ್ರಿವಿಕ್ರಮಿಗಾಗಿರ್ಬಹುದು ಟಾರ್ಗೆಟ್ ಗಿಲ್ಲಿ ಆಗಿದ್ದಾರೆ. ಅದರಲ್ಲೂ ಕೂಡ ತ್ರಿವಿಕ್ರಮ್ ಗಿಲ್ಲಿ ಅವರಿಗೆ ಎಣ್ಣೆ ಹಚ್ಬೇಕಾದ್ರೆ ಆ ಒಂದು ಮೂಮೆಂಟ್ ಅಲ್ಲಿ ಹೇಳ್ತಾರೆ, ಯಾವ ರೀತಿ ಆಟನ ಆಡ್ತಾ ಇದ್ಯಾ, ಯಾವ ರೀತಿ ಚೇಂಜಸ್ ಮಾಡ್ಕೋಬೇಕು ಅಂತ ಕೇಳಿದಾಗ ತ್ರಿವಿಕ್ರಮ್ ಒಂದ್ ಮಾತು ಹೇಳ್ತಾರೆ, ತುಂಬಾ ಚೆನ್ನಾಗಿ ಆಟ ಆಡ್ತಿದ್ಯಾ ಮಗ, ನೀನ್ ಹಿಂಗೆ ಆಟ ಮುಂದುವರ್ಸ್ಕೊಂಡು ಹೋಗು ಅಂತ. ಸೊ ಇಲ್ಲಿ ತ್ರಿವಿಕ್ರಮ್ ಅವರಿಗೆ ಯಾವುದೇ ರೀತಿಯ ಗಿಲ್ಲಿಯಿಂದ ಪ್ರಾಬ್ಲಮ್ ಆಗ್ತಾ ಇಲ್ಲ. ಪ್ರಾಬ್ಲಮ್ ಆಗ್ತಾ ಇರೋದು ಮಂಜು ಅವ್ರಿಗೆ ಹಾಗೆ ರಜತ್ ಅವ್ರಿಗೆ. ಅವರು ತುಂಬಾ ಪರ್ಸ್ನಲಿ ತಗೊಳ್ತಾ ಇದ್ದಾರೆ ಈ ಬಿಗ್ ಬಾಸ್ ಮನೆಗೆ ಬಂದಿರೋದನ್ನ. ಯಾಕಂದ್ರೆ ನೀವು ನೋಡ್ತಾ ಹೋಗ್ಬೋದು, ಕಳೆದ ಸೀಸನ್ ಲೆವೆನ್ ಅಲ್ಲಿ ರಜತ್ಗೆ ಕೌಂಟರ್ ಕೊಡೋರು ಆ ಸೀಸನ್ ಅಲ್ಲಿ ಯಾರು ಇರ್ಲಿಲ್ಲ, ಇನ್ಕ್ಲೂಡಿಂಗ್ ಮಂಜಣ್ಣ ಕೂಡ. ಬಟ್ ಈ ಸೀಸನ್ ಅಲ್ಲಿ ರಜತ್ ಅವರು ಒಂದು ಮಾತಾಡ್ಲಿ, ಮಂಜಣ್ಣ ಅವರು ಒಂದು ಮಾತಾಡ್ಲಿ, ಗಿಲ್ಲಿ ಅದಕ್ಕೆ ಕೌಂಟರ್ ಮೇಲೆ ಕೌಂಟರ್ ಕೊಡ್ತಾನೆ ಇದ್ದಾರೆ. ಸೊ ಗಿಲ್ಲಿ ಆಡಿಯನ್ಸ್ಗೆ ಹತ್ರ ಆಗ್ತಾ ಇದ್ದಾರೆ. ಬಟ್ ಇವರಿಬ್ರು ಇಡೀ ಮನೇನ ನಾವೇನೋ ಬದಲು ಮಾಡ್ತೀವಿ ಇರೋ ಒಂದಷ್ಟು ದಿನ ಅನ್ಕೊಂಡಿದ್ದಾರೆ. ಸೊ ಏನು ಬದಲು ಮಾಡಕ್ ಸಾಧ್ಯನೇ ಇಲ್ಲ. ಬದಲು ಮಾಡ್ತೀವಿ, ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ವೈಲ್ಡ್ ಕಾರ್ಡ್ ಅಲ್ಲಿ ಬಂದವರು ಆಲ್ರೆಡಿ ಮನೆಗೆ ಹೋಗ್ಬಿಟ್ಟಿದ್ದಾರೆ. ಸೊ ಇವರು ನಾವೇನೋ ಬದಲು ಮಾಡ್ತೀವಿ ಅಂತಂದ್ರೆ ಅದು ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ. ಸೊ ತುಂಬಾ ಪರ್ಸನಲ್ ಆಗಿ ತಗೊಂಡು ಬಿಗ್ ಬಾಸ್ ಆಟನ ಈ ಇಷ್ಟು ಜನ ಆಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಎಲ್ಲೋ ಒಂದ್ ಕಡೆ ಅಶ್ವಿನಿ ಅವರ ವಿಚಾರಕ್ಕೆ ಬಂದಾಗ ಅವರು ಕೂಡ ಒಂದು ಶಪಥ ಮಾಡಿರ್ತಾರೆ, ನಾನು ಹೋಗೋದಿಲ್ಲ ಕ್ಯಾಪ್ಟನ್ ರೂಮ್ಗೆ ಅಂತ. ಅದು ಅವರು ಅವರ ಆಟದ ಮೇಲೆ ಇಟ್ಟಂತಹ ನಿಷ್ಠೆ ಅಂತ ಹೇಳ್ಬೋದು ಅಶ್ವಿನಿ ಅವರು. ಸೊ ನಾನು ಹೋಗೋದಿಲ್ಲ, ನಾನು ಕ್ಯಾಪ್ಟನ್ ಆಗೋ ತನಕ ಬೇರೆಯವ್ರ ಕ್ಯಾಪ್ಟನ್ಸ್ನ ನಾನು ಯಾಕೆ ಎಂಜಾಯ್ ಮಾಡಬೇಕು, ಈ ರೀತಿಯಾಗೂ ಇರಬಹುದು. ಸೊ ಅಲ್ಲೂ ಕೂಡ ಮಂಜಣ್ಣ ಅವರು ಅವರ ಒಂದು ಅವರೇನು ಒಂದು ಪ್ರಾಮಿಸ್ ಮಾಡಿದ್ರು ಅವ್ರ ಸೆಲ್ಫ್ಗೆ, ಅದನ್ನು ಕೂಡ ಅವರು ಅಲ್ಲಿ ಹಾಳು ಮಾಡುವಂತಹ ಕೆಲಸ ಮಾಡ್ತಾರೆ. ಒಬ್ಬ ಗೆಸ್ಟ್ಗೆ ಚೆನ್ನಾಗಿ ನೋಡ್ಕೋಬೇಕು, ಅಫ್ಕೋರ್ಸ್ ಅಲ್ಲಿರುವಂತಹ ಎಲ್ಲರೂ ಕೂಡ ತುಂಬಾನೇ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಇವ್ರ ಜೊತೆ ಯಾವಾಗ ಚೆನ್ನಾಗಿ ಮಾತಾಡಬೇಕು, ಇವ್ರ ಜೊತೆ ಯಾವಾಗ ಚೆನ್ನಾಗಿ ಮಾತಾಡ್ಬೋದು, ಬಹುಶಃ ಅವರೆಲ್ಲರಿಗೂ ಕೂಡ ತುಂಬಾ ಚೆನ್ನಾಗೇ ಗೊತ್ತಿದೆ. ಬಟ್ ಹೋದಂತಹ ಈ ನಾಲ್ಕು ಜನ ಬಿಗ್ ಬಾಸ್ ಮನೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ಇಲ್ಲಿ ಪ್ರಶ್ನೆ ಆಗಿದೆ. ಸೊ ಗಿಲ್ಲಿನೇ ಟಾರ್ಗೆಟ್ ಯಾಕೆ? ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹವರಿಗೂ ಕೂಡ ಗಿಲ್ಲಿನೇ ಟಾರ್ಗೆಟ್, ಎಕ್ಸ್ ಕಂಟೆಸ್ಟೆಂಟಿಗೂ ಕೂಡ ಗಿಲ್ಲಿನೇ ಟಾರ್ಗೆಟ್. ಯಾಕೆ ಗಿಲ್ಲಿ ಅವರು ಅಂತದ್ದು ಏನ್ ಮಾಡ್ತಾ ಇರಬಹುದು? ಓಕೆ, ಗೇಮ್ನ ಚೆನ್ನಾಗಿ ತಗೊಂಡು ಹೋಗ್ತಾ ಇರೋದೇ ಮೇ ಬಿ ಇವರಿಗೆಲ್ಲ ತಪ್ಪ. ಹಾಗಾದ್ರೆ ಗಿಲ್ಲಿ ಅವ್ರು ಏನು ಮಾತಾಡೋಂಗಿಲ್ಲ, ಪ್ರತಿ ಮಾತ್ ಮಾತಿಗೂ ಕೂಡ ಏನಾದ್ರೂ ಒಂದು ಕಾಲೆಳೆಯುವಂಥದ್ದು, ಎಲ್ಲಾದ್ರೂ ಒಂದು ತಪ್ಪನ್ನ ಕಂಡುಹಿಡಿಯುವಂಥದ್ದು ಹೋದವರು ಮಾಡ್ತಾ ಇದ್ದಾರೆ. ಗೆಸ್ಟು ಗೆಸ್ಟ್ ತರ ಇದ್ರೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋದು ಎಲ್ಲರ ಅಭಿಪ್ರಾಯ ಆಗಿದೆ ಕೂಡ. ಅಥವಾ ಬಿಗ್ ಬಾಸ್ ಇವರಿಗೆ ಏನಾದ್ರೂ ಒಂದು ಟಾಸ್ಕ್ ಅನ್ನ ಕೊಟ್ಟು ಕಳ್ಸಿದ್ದಾರಾ ಇವರ ತಾಳ್ಮೆಯನ್ನ ಪರೀಕ್ಷೆ ಮಾಡ್ಲಿಕ್ಕೆ? ಅದು ಕೂಡ ಒಂದು ಮ್ಯಾಟರ್ ಆಗುತ್ತೆ. Because ನೀವು ನೋಡಿರ್ತೀರಾ ಸೀಸನ್ ಲೆವೆನ್ ಅಲ್ಲೂ ಕೂಡ ಈ ರೀತಿಯ ಒಂದು ಟಾಸ್ಕ್ ಕೊಟ್ಟಿರ್ತಾರೆ, ಒಂದು ಪೇಷನ್ಸ್ ಅನ್ನ ಚೆಕ್ ಮಾಡ್ಲಿಕ್ಕೆ ಕೂಡ. ಸೊ ಆ ಟಾಸ್ಕ್ ಅಲ್ಲೂ ಕೂಡ ರಜತ್ ಅವ್ರದ್ದೇ ಒಂದು ಟೀಮ್ ಇರುತ್ತೆ, ಚೈತ್ರ ಅವ್ರದ್ದು ಒಂದು ಟೀಮ್ ಇರುತ್ತೆ. ಅಲ್ಲಿ ಕೂಡ ಸಾಕಷ್ಟು ಡೆವಲಪ್ಮೆಂಟ್ಸ್ ಆಗುತ್ತೆ, ಸಾಕಷ್ಟು ಜಗಳಗಳು ಆಗುತ್ತೆ, ಗಲಾಟೆಗಳು ಆಗುತ್ತೆ. ಆ ಸೀಸನ್ಗೆ ಕಂಪೇರ್ ಮಾಡಿದ್ರೆ ಈ ಸೀಸನ್ ಅಲ್ಲಿ ಆ ರೀತಿ ಯಾವುದು ಕೂಡ ಆಗ್ತಾ ಇಲ್ಲ. ಸೊ ಮಂಜಣ್ಣ ಅವ್ರದ್ದು ಬ್ಯಾಚುಲರ್ ಬ್ಯಾಚುಲರೇಟ್ ಪಾರ್ಟಿಗೆ ಕರ್ಸ್ಕೊಂಡಿರುವಂಥದ್ದು. ಸೊ ಅದನ್ನ ಮಾಡ್ಕೊಂಡು ತುಂಬಾ ಚೆನ್ನಾಗಿ ಇವ್ರು ಹೋದ್ರೆ ತುಂಬಾ ಚೆನ್ನಾಗಿರುತ್ತೆ ಬಿಗ್ ಬಾಸ್ ನೋಡ್ಲಿಕ್ಕೂ ಕೂಡ. ಯಾಕೆಂದ್ರೆ ಇಲ್ಲಿ ಈ ನಾಲ್ಕು ಜನ ಬಂದಿರೋದ್ರಿಂದ ಅಭಿ ಅವರಿಗೆ ಮೋಸ್ಟ್ ಪ್ರಾಬಬ್ಲಿ ಪ್ರಾಬ್ಲಮ್ ಆಗ್ತಾ ಇರೋದು, because ಅವರು ಮ್ಯಾನೇಜರ್ ಆಗಿರ್ತಾರೆ, ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಅವ್ರು ಆಗಿರ್ತಾರೆ. ಇಲ್ಲಿ ಮ್ಯಾನೇಜರು ಯಾವ ರೀತಿ ಇರ್ತಾನೆ, ಯಾವ ರೀತಿ ಹೊಂದ್ಕೊಂತಾನೆ, ಯಾವ ರೀತಿ ಅಷ್ಟು ಜನನ ನಿಭಾಯಿಸ್ತಾನೆ ಅನ್ನೋದು ಮ್ಯಾಟರ್ ಆಗುತ್ತೆ. ಎಲ್ಲೋ ಒಂದ್ ಕಡೆ ಅಭಿ ಅವರು ನಿಭಾಯಿಸುವಲ್ಲಿ ಎಡವುತ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಆ ಗಿಲ್ಲಿ ಅನ್ನೋ ಪ್ರಶ್ನೆ ಬಂದಾಗ ಮಂಜಣ್ಣನು ಕೂಡ ಗಿಲ್ಲಿಗೆ ಟಾರ್ಗೆಟ್ ಮಾಡ್ತಾರೆ, ಗಿಲ್ಲಿ ಅನ್ನೋ ಪ್ರಶ್ನೆ ಬಂದಾಗ ಮತ್ತೆ ರಜತ್ ಕೂಡ ಗಿಲ್ಲಿಗೆ ಟಾರ್ಗೆಟ್ ಮಾಡ್ತಾರೆ. ಪರ್ಸ್ನಲಿ ಒಂದಷ್ಟು ಪದಗಳನ್ನು ಕೂಡ ರಜತ್ ಉಪಯೋಗಿಸ್ತಾರೆ, ಅದು ಲೈವ್ ಅಲ್ಲಿ ನೀವು ಕೇಳಿಸ್ಕೊಂಡಿರ್ತೀರ ಅನ್ಸುತ್ತೆ. ಲೈವ್ ಅಲ್ಲಿ ಅದನ್ನ ಬೀಪ್ ಸೌಂಡ್ ಹಾಕ್ತಾರೆ. ಸೊ ಅಂದ್ರೆ ಗಿಲ್ಲಿ ಅಂತಂದ್ರೆ ಯಾಕೆ ಈ ರೀತಿ ತಾತ್ಸಾರ ಮಾಡ್ತಾರೆ, ಒಬ್ಬ ಕಾಮಿಡಿಯನ್ಗೆ ಕೊಡುವಂತಹ ಬೆಲೆ ಇದೇನಾ ಅನ್ನೋ ರೀತಿಯಲ್ಲಿ ಆಚೆ ಪೋಟ್ರೆ ಆಗ್ತಾ ಇದೆ. ಬಹುಶಃ ಬಿಗ್ ಬಾಸ್ ಮನೆಗೆ ಈ ನಾಲ್ಕು ಜನ ಏನು ಹೋಗಿದ್ದಾರೆ, ಅವ್ರು ಆಚೆ ಬಂದ್ಮೇಲೆ ಒಂದು ಕ್ಷಣ ಸೋಷಿಯಲ್ ಮೀಡಿಯಾ ನೋಡಿದ್ರೆ ಅವರಿಗೆ ಶಾಕ್ ಆಗುತ್ತೆ. ಯಾಕಂದ್ರೆ ಗಿಲ್ಲಿನ ಕೆಣಕಿದ್ದಕ್ಕೆ ಇಷ್ಟಕ್ಕೊಂದು ಟ್ರಾಲ್ಸ್ ಆಗಿದೀವ ನಾವು, ಈ ರೀತಿಯಾಗಿ ಜನ ನಮ್ಮನ್ನ ನೋಡ್ತಾ ಇದ್ದಾರಾ, ನಮ್ಮ ಸೀಸನ್ ಅಲ್ಲೂ ನಾನು ಇಷ್ಟು ಟ್ರೋಲ್ ಆಗಿರ್ಲಿಲ್ವಲ್ಲ ಅಂತ ಬಹುಶಃ ರಜತ್ ಅವರಿಗೆ ಅನ್ಸೆ ಅನ್ಸುತ್ತೆ. ಸೊ ಈ ಸಲ ಅಷ್ಟು ಕೆಟ್ಟದಾಗಿ ರಜತ್ ಅವರು ಟ್ರೋಲ್ ಆಗ್ತಾ ಇದ್ದಾರೆ. ಸೊ ಒಂದು ಒಂದು ಆಂಗಲ್ ಅಲ್ಲಿ ಯೋಚನೆ ಮಾಡಿದ್ರೆ ಬಿಗ್ ಬಾಸ್ ಏನಾದ್ರೂ ಈ ನಾಲ್ಕು ಜನಕ್ಕೆ ಟಾಸ್ಕ್ ಅನ್ನ ಕೊಟ್ಟಿದ್ದಾರಾ ಅವರ ಪೇಷನ್ಸ್ ಅನ್ನ ಚೆಕ್ ಮಾಡ್ಲಿಕ್ಕೆ ಅನ್ನೋದು. ಬಟ್ ಗೊತ್ತಿಲ್ಲ, ಅವ್ರು ಹೋಗೋ ಕೊನೆ ದಿನದಲ್ಲಿ ನಮಗೆ ಗೊತ್ತಾಗುತ್ತೆ. ಯಾಕಂದ್ರೆ ಬಂದ ಮೊದಲ ದಿನದಲ್ಲಿ ಏನೋ ಪಾಯಿಂಟ್ಸು ಅದು ಇದು ಅಂತ ಒಂದಷ್ಟು ಮಾತಾಡ್ಕೊಂತಿದ್ರು, ಮೇ ಬಿ ಇದ್ರೂ ಇರಬಹುದು. ಸೊ ಇದನ್ನ ಗೇಮ್ ಅಂತ ಬಂದಾಗ ಜನನೂ ಕೂಡ ಪರ್ಸ್ನಲಿ ಅಂತ ತಗೊಳ್ತಾರೆ. ಯಾರು ಯಾರಿಗೂ ಇಲ್ಲದ್ದು ಗಿಲ್ಲಿಗೆ ಯಾಕೆ ಟಾರ್ಗೆಟ್ ಮಾಡಬೇಕು?
ಯಾರು ಅಲ್ಲಿ ನಿಮಗೆ ಕಾಣೋದಿಲ್ವಾ? ಅಥವಾ ಗಿಲ್ಲಿ ಜೊತೆಗೆ ಇವರಿದ್ರೆ ನಾವು ಸ್ವಲ್ಪ ಹೈಲೈಟ್ ಆಗ್ತೀವಿ, ನಾವು ಸ್ವಲ್ಪ ಸುದ್ದಿಯಲ್ಲಿರ್ತೀವಿ ಅಂತ ಏನಾದ್ರು ಮಾಡ್ತಾ ಇದ್ದಾರಾ ಅಂತ. ಬಿಗ್ ಬಾಸ್ ಮನೇಲಿರೋ ಅಷ್ಟು ಜನನು ಕೂಡ ಈ ಕ್ಷಣದ ಈ ಕ್ಷಣದವರೆಗೂ ಕೂಡ ಕಿತಾಡ್ಕೊಂಡು ಗಲಾಟೆ ಮಾಡ್ಕೊಂಡು ಒಬ್ರನ್ನೊಬ್ರು ಆ ಹಂಗಿಸ್ಕೊಂಡು ಇದ್ರು. ಬಟ್ ಈ ವೀಕ್ ಅಂತ ಬಂದಾಗ ಎಲ್ಲರೂ ಕೂಡ ಒಂದಾಗಿದ್ದಾರೆ ಅಂತ ಹೇಳ್ಬೋದು. ಗಿಲ್ಲಿ ವಿಚಾರ ಅಂತ ಬಂದಾಗ ಒಂದ್ ಕಡೆ ರಕ್ಷಿತಾ ಕೂಡ, ಇದೇ ಗಿಲ್ಲಿನ ರಕ್ಷಿತಾ ನಾಮಿನೇಟ್ ಮಾಡಿರ್ತಾರೆ. ಒಂದು ಒಂದು ಕಡೆ ರಕ್ಷಿತಾ ಅವರು ಕೂಡ ಗಿಲ್ಲಿನ ಒಂದು ಸ್ವ ಒಂದು ಸ್ವಲ್ಪ ಸಂತೈಸುವಂತಹ ಕೆಲಸ ಮಾಡ್ತಿದ್ದಾರೆ. ಒಂದು ಕಡೆ ಅಶ್ವಿನಿ ಅವರು ಕೂಡ, ಯಾಕಂದ್ರೆ ಅಶ್ವಿನಿ ಅವರಿಗೆ ಗಿಲ್ಲಿ ಅವರಿಗೆ ಆಗೋದೇ ಇಲ್ಲ. ಬಟ್ ಈ ವಾರ ಅಂತ ಬಂದಾಗ ಇವರೆಲ್ಲರೂ ಕೂಡ ಒಂದಾಗಿರುವಂಥದ್ದು ಕೂಡ ನೋಡಬಹುದು. ಸೊ ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವರು ಮಂಜಣ್ಣ ಬಂದಂತಹ ದಿನದಲ್ಲಿ ಬಿಗ್ ಬಾಸ್ ಒಂದು ಅನೌನ್ಸ್ ಮಾಡ್ತಾರೆ, ಮಂಜು ಅವರಿಗೆ ಮದುವೆ ಫಿಕ್ಸ್ ಆಗಿದೆ, ಸೊ ಒಂದು ಪಾರ್ಟಿಗೆ ಇಲ್ಲಿ ಬಂದಿದ್ದಾರೆ ಅಂತ ಹೇಳೋ ಟೈಮಲ್ಲಿ ಎಷ್ಟನೇ ಮದುವೆ ಅಣ್ಣ ಅಂತ ಒಂದು ಪ್ರಶ್ನೆ ಕೇಳ್ತಾರೆ. ಆ ಪ್ರಶ್ನೆ ಅವ್ರು ಯಾಕೆ ಕೇಳ್ತಾರೆ? ಆಲ್ರೆಡಿ ಮಂಜಣ್ಣಗೆ ಮದುವೆ ಆಗಿದೆ ಮದುವೆ ಆಗಿದೆ ಅಂತ ಯೂಟ್ಯೂಬಲ್ಲಿ ಒಂದು ಸಾವಿರ ವಿಡಿಯೋಸ್ ಇದೆ, ಅದು ನೀವು ಎಲ್ಲರೂ ಕೂಡ ನೋಡಿರ್ತೀರ. ಅದನ್ನು ಅವರೆಲ್ಲ ಹೇಳ್ತಾರೆ, ಅಣ್ಣ ಯೂಟ್ಯೂಬ್ ನೋಡಿ ಕೇಳಿದೆ ಅಣ್ಣ ನಾನು ಅಷ್ಟೇ ಅಂತ ಹೇಳ್ತಾರೆ. ಈ ಒಂದನ್ನ ಈ ಒಂದು ಉತ್ತರವನ್ನ ಮಂಜಣ್ಣ ಪರ್ಸ್ನಲ್ ಆಗಿ ತಗೊಂತಾರೆ ಗಿಲ್ಲಿ ಅವರಿಗೆ. ಸೊ ಅಲ್ಲಿ ಅವರು ರೇಗಾಡ್ತಾರೆ. ಅದಾದ ಮೇಲೆ ಕೂಡ ನೀವು ಗಮನಿಸಬಹುದು, ಮಂಜಣ್ಣ ಬಂದಾಗ ಗಿಲ್ಲಿ ಅವರು ತುಂಬಾ ಸಂತೋಷದಿಂದ ಅವ್ರನ್ನ ಬರಮಾಡ್ಕೊಳ್ಳುವಂತಹ ಟೈಮ್ನಲ್ಲೂ ಕೂಡ ಅವ್ರು ಸ್ವಲ್ಪ ದೌಲತ್ತಿಂದ ಮಾತಾಡೋದು, ಅಹಂಕಾರದಿಂದ ಮಾತಾಡೋದು ಕೂಡ ಅಲ್ಲಿ ಕಾಣಿಸುತ್ತೆ. Because ಇದೆಲ್ಲವೂ ಕೂಡ ಟ್ರೋಲ್ ಆಗಿರುವಂತಹ ವಿಷಯ ವಿಚಾರಗಳನ್ನ ನಾನು ಹೇಳ್ತಾ ಇರೋದು. ಸೊ ಅಲ್ಲೂ ಕೂಡ ನನ್ನ ಬ್ಯಾಗ್ ಎತ್ತಿಡು ಈ ರೀತಿ ಒಂದಷ್ಟು ಮಾತನ್ನ ಹೇಳ್ತಾರೆ. ಸೊ ಅಲ್ಲಿಂದ ಅಂದ್ರೆ ಅವರು ಮೆಂಟಲಿ ಪ್ರಿಪೇರ್ ಆಗಿ ಬಂದಿದ್ರು ಅನ್ಸುತ್ತೆ, ನಾವ್ ಯಾರನ್ನ ಟಾರ್ಗೆಟ್ ಮಾಡಬೇಕು, ನಾವ್ ಯಾರ ಜೊತೆ ಹೇಗಿರ್ಬೇಕು ಅಂತ. ಅದು ಕೂಡ ಇಲ್ಲಿ ಎದ್ದು ಕಾಣಿಸ್ತಿರುವಂಥದ್ದು. ಅದಾದ ನಂತರದಲ್ಲಿಯೂ ಕೂಡ ಈ ಕ್ಷಣದವರೆಗೂ ಗಿಲ್ಲಿನೇ ಅವರ ಟಾರ್ಗೆಟ್ ಆಗಿರುವಂಥದ್ದು. ಇವತ್ತಿನ ಒಂದು ಟಾಸ್ಕ್ ಅಂತ ಬಂದಾಗಲೂ ಕೂಡ ಯಾವ ರೀತಿ ನಿಭಾಯಿಸ್ತಾರೆ, ಯಾವ ರೀತಿ ಪೇಷನ್ಸ್ ಅಂತ ಇರ್ತಾರೆ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಎಲ್ಲರದು ಊಟ ಆದ್ಮೇಲೆ ಅವನಿಗೆ ಊಟ ಕೊಡಬೇಕು ಅಂತಾರೆ. ನಿನ್ನೆ ಆಬ್ವಿಯಸ್ಲಿ ಗಿಲ್ಲಿ ಎಲ್ಲರೂ ಊಟ ಆದ್ಮೇಲೆ ಗಿಲ್ಲಿಯಲ್ಲಿ ಊಟ ಮಾಡ್ತಾರೆ. ಅಶ್ವಿನಿ ಅವರಿಂದ ಹಿಡಿದು ಜಾನ್ವಿ, ಹಾಗೆ ರಕ್ಷಿತಾ, ಕಾವ್ಯ, ಸ್ಪಂದನ ಪ್ರತಿಯೊಬ್ಬರು ಕೂಡ ಗೇಮ್ನ ಈ ವೀಕು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಬಟ್ ಎಲ್ಲೋ ಒಂದ್ ಕಡೆ ಈ ಗೆಸ್ಟ್ನ ಮನವೊಲಿಸುವಲ್ಲಿ ಯಾರು ಎಡವುತ್ತಾರೆ ಅನ್ನೋದು ಕೂಡ ಇಲ್ಲಿ ಮ್ಯಾಟರ್ ಆಗುತ್ತೆ. ಗೆಸ್ಟ್ ಕೊಡುವಂತಹ ಪಾಯಿಂಟ್ಸ್ ಕೂಡ ಬಹಳ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಬಟ್ ಒಂದು ಮಂಜಣ್ಣನ ಈ ಒಂದು ವಿಚಾರ ಆಚೆ ಕಡೆ ಕೂಡ ಬಹಳ ಚರ್ಚೆ ಆಗ್ತಾ ಇದೆ. ಅದು ಮೇ ಬಿ ಅವರ ಮದುವೆ ಆಗ್ತಿರುವಂತಹ ಅವರ ಭಾವಿ ಪತ್ನಿಗೂ ಕೂಡ ಇಷ್ಟ ಆಗ್ಲಿಲ್ಲ ಅನ್ಸುತ್ತೆ. ಅವರು ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಹಾಕೊಂಡಿರ್ತಾರೆ ಗಿಲ್ಲಿ ಅವರು ಹೇಳಿದಂತಹ ಮಾತು. ಸೊ ಇಲ್ಲಿ ಗಿಲ್ಲಿ ಯಾಕೆ ಪರ್ಸ್ನಲಿ ಹೋಗ್ತಿದ್ದಾರೆ, ಗಿಲ್ಲಿ ಯಾಕೆ ಪರ್ಸ್ನಲಿ ಹೋಗ್ತಿದ್ದಾರೆ ಅನ್ನೋದನ್ನ ಒಂದು ಕಡೆ ಯೋಚನೆಯನ್ನ ಬಿಟ್ಟು ಇವರಿಬ್ರು ಯಾಕೆ ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಹುಡ್ಕೋಕೆ ನಾವು ಸ್ಟಾರ್ಟ್ ಆದಾಗ ಅಲ್ಲಿ ನಮಗೆ ಉತ್ತರ ಸಿಗುತ್ತೆ. ಯಾಕೆ ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂದ್ರೆ ಒಂದು ಮಾತಿದೆಯಲ್ಲ, ಓಡುವಂತಹ ಕುದುರೆಯಿಂದ ಜನ ಓಡ್ತಾರೆ ಅಂತ. ಸೊ ಆ ರೀತಿ ಏನಾದ್ರೂ ಆಗ್ತಿದ್ಯಾ ಅಥವಾ ಬಿಗ್ ಬಾಸ್ ಏನಾದ್ರೂ ಒಂದು ಇವರಿಗೆ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಮತ್ತೆ ಚೈತ್ರ ಹಾಗೆ ಅಶ್ವಿನಿ ಅವರ ನಡುವೆ ಕೂಡ ಒಂದಷ್ಟು ಮಾತಾಗುತ್ತೆ. ಅದರಲ್ಲೂ ಕೂಡ ಕನ್ನಡ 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 ಅನ್ನೋ ಒಂದಷ್ಟು ವಿಚಾರಗಳು ಕೂಡ ಬರುತ್ತೆ. ಸೊ ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಏನೆಲ್ಲ ಬದಲಾವಣೆ ಆಗುತ್ತೆ ಅಂತ. ಆಬ್ವಿಯಸ್ಲಿ ಪ್ರೋಮೋ ನೋಡಿರ್ತೀರಾ, ಅಲ್ಲೂ ಕೂಡ ಮಂಜಣ್ಣನ ಗಲಾಟೆ, ಮಂಜಣ್ಣನ ಜಗಳ, ಮಂಜಣ್ಣ ಕೂಗಾಡ್ತಿರುವಂತ ಇದೇ ಕಾಣ್ತಾ ಇದೆ. ಮತ್ತೆ ಗಿಲ್ಲಿ ಅವರು ಮಂಜಣ್ಣನನ್ನ ಅಣಗಿಸುವಂತಹ ಒಂದಷ್ಟು ಕೆಲಸ ಕೂಡ ಮಾಡ್ತಾರೆ. ಸೊ ಸೀನಿಯರ್ಸ್ ವರ್ಸಸ್ ಜೂನಿಯರ್ಸ್ ಅಂತ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾಗ ಅದರಲ್ಲೂ ಕೂಡ ಗಿಲ್ಲಿ ಅವರು ಅಶ್ವಿನಿ ಅವರು ತುಂಬಾನೇ ಚೆನ್ನಾಗಿ ತಮ್ಮನ್ನ ತಾವು ಸಮರ್ಥನೆಯನ್ನು ಮಾಡ್ಕೊಂತಾರೆ. ಅಲ್ಲ, ಗಿಲ್ಲಿ ಅವರು ಹೇಳಿರುವಂತಹ ಪ್ರತಿಯೊಂದು ಕೌಂಟರ್ಗೂ ಎಕ್ಸ್ಟ್ರಾ ಇವ್ರು ಏನ್ ಕೌಂಟರ್ ಕೊಡ್ಬೇಕು ಬಹುಶಃ ಇವ್ರಿಗೆ ಗೊತ್ತಾಗ್ತಾನೆ ಇಲ್ಲ. ಅಲ್ಲಿ ಹೇಳ್ತಾರೆ ಟಾಸ್ಕ್ ಮಾಸ್ಟರ್ ಅಂತಾರೆ, ಹೆಡ್ ಮಾಸ್ಟರ್ ತರ ಕೂತಿದ್ದಾರೆ ಅಂತ ಒಂದ್ ಕಡೆ ಹೇಳಿರ್ಬೋದಾಗಿರ್ಬೋದು, ಅಥವಾ ಖಳನಾಯಕ ಕಳ್ಳನಾಯಕನಾಗಿ ಆಡ್ತಾ ಇದ್ದಾನೆ, ಲೈಕ್ ಈ ರೀತಿ ಹೇಳಿರುವಂತದ್ದಾಗಿರ್ಬಹುದು. ಉಗ್ರಂ ಮಂಜು ಅವರಿಗೆ ಹೇಳ್ತಾರೆ ಗ್ರೇ ಏರಿಯಾ ಕಿಂಗ್ ಅಲ್ಲ ಮಲೇರಿಯಾ ಕಿಂಗ್ ಅಂತ ಹೇಳುವಂಥದ್ದು ಹೇಳ್ಬೋದು. ಅದಕ್ಕೆಲ್ಲ ಅವರಿಗೆ ನೆಕ್ಸ್ಟ್ ಏನು ಕೌಂಟರ್ ಕೊಡಬೇಕು ಬಹುಶಃ ಗೊತ್ತಾಗಿಲ್ಲ ಅಂತ ಅನ್ಸುತ್ತೆ. ಸೊ ಇದೆಲ್ಲದ್ರಿಂದಲೂ ಕೂಡ ಅವರಿಗೆ ಸ್ವಲ್ಪ ಕೋಪ ಬಂದು ಏನಾದರೂ ಗಿಲ್ಲಿ ಮೇಲೆ ಟ್ರಿಗರ್ ಆಗಿದಾರ, ಟಾರ್ಗೆಟ್ ಮಾಡ್ತಿದಾರ ಅನ್ನುವಂತಹ ವಿಚಾರಗಳು ಕೂಡ ನಾವು ನೋಡ್ತಾ ಹೋಗ್ಬೋದು. ಸೊ ಇವತ್ತಿನ ಎಪಿಸೋಡ್ ನೋಡೋಣ, ಆ ಅಭಿ ಹೇಗೆ ಕ್ಯಾಪ್ಟನ್ಸಿನ ನಿಭಾಯಿಸ್ತಾರೆ, ಮ್ಯಾನೇಜರ್ ಏನಾದರೂ ಡ್ಯಾಮೇಜ್ ಆಗೋ ರೀತಿ ಮಾಡ್ತಾರ ತಮ್ಮ ಮ್ಯಾ ತಮ್ಮ ಕ್ಯಾಪ್ಟನ್ಸಿನ, ಅದೆಲ್ಲದನ್ನು ಕೂಡ ನೋಡಬೇಕು ಅಂತಂದ್ರೆ ಇವತ್ತಿನ ಎಪಿಸೋಡ್ ಹಾಗೆ ನಾಳೆಯ ಎಪಿಸೋಡ್ವರೆಗೂ ವೆಯ್ಟ್ ಮಾಡಲೇಬೇಕು. ಸೊ ಇವತ್ತಿನ ಎಪಿಸೋಡಲ್ಲಿ ಈ ವಾರದ ಎಪಿಸೋಡ್ಗಳಲ್ಲಿ ಸಿಕ್ಕಾಪಟ್ಟೆ ಡೆವಲಪ್ಮೆಂಟ್ ಕೂಡ ಆಗಿರುವಂಥದ್ದು. ಕಿಚ್ಚಿನ ಪಂಚಾಯತ್ಗೆ ಆಲ್ಮೋಸ್ಟ್ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿರೋದು, ಏನು ಪ್ರಶ್ನೆ ಕೇಳ್ತಾರೆ ಸುದೀಪ್ ಸರ್, ಅವರನ್ನ ಯಾವ ರೀತಿ ಜಾಡಿಸ್ತಾರೆ ಅಂತ. Because ಈ ವಾರ ಬಿಗ್ ಬಾಸ್ ನೋಡ್ಲಿಕ್ಕೆ ಒಂದು ಕ್ಷಣ ಬೇಜಾರಾಗೋಗುತ್ತೆ because of Gilli ಅವರು. ಗಿಲ್ಲಿ ಅವರಿಗೆ ಅವರೆಲ್ಲ ಹರ್ಟ್ ಮಾಡ್ತಿರೋದನ್ನ ನೋಡೋಕ್ಕೂ ಕೂಡ ಬೇಜಾರಾಗಿ ಒಂದು ಸ್ವಲ್ಪ ಜನ ಅಂದ್ರೆ ಅವರನ್ನ ಅವರನ್ನ ಫಾಲೋ ಮಾಡೋರು ಬಿಗ್ ಬಾಸ್ ಅನ್ನ ನೋಡಲ್ಲ ಅಂತ ಒಂದಷ್ಟು ಕಮೆಂಟ್ಗಳನ್ನ ಬಂದಿರೋದು ಕೂಡ ನೀವು ನೋಡಿರ್ತೀರಾ. ಸೊ ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಏನೇನೆಲ್ಲ ಡೆವಲಪ್ಮೆಂಟ್ ಆಗುತ್ತೆ, ಏನೇನೆಲ್ಲ ಬದಲಾವಣೆಗಳಾಗುತ್ತೆ ಅಂತ. ಇದಾಗುತ್ತೆ ಹೊತ್ತಿನ ವಿಶೇಷ. ನೋಡ್ತಾ ಇರಿ ನ್ಯಾಷನಲ್ ಟಿವಿ.